ಮುಳಬಾಗಿಲು ತಾಲೂಕು ಆಡಳಿತ ಕಚೇರಿ ಹಾಗೂ ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ಕೊರತೆ, ಸಾರ್ವಜನಿಕರ ಪರದಾಟ. ಯಾವುದೇ ತಾಲೂಕು ಅಭಿವೃದ್ಧಿ ಹೊಂದಬೇಕಾದರೆ ತಾಲೂಕು ಆಡಳಿತ ಅಧಿಕಾರಿಗಳ ಸಮಯ ಮತ್ತು ಹಾಜರು ಬಹಳ ಮುಖ್ಯವಾದದ್ದು. ಆದರೆ ಮುಳಬಾಗಿಲು ತಾಲೂಕಿನ ಜನಪ್ರತಿನಿಧಿಯಾದ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರ ಅಭಿವೃದ್ಧಿ ಯೋಜನೆಗಳಿಗೆ ಕಚೇರಿಗಳಲ್ಲಿ ಅಧಿಕಾರಿಗಳ ಕೊರತೆ ಎದ್ದು ಕಾಣುತ್ತಿದೆ. ಕೆಲವು ಇಲಾಖೆಯ ಅಧಿಕಾರಿಗಳು ನಿವೃತ್ತಿ ಹೊಂದುವರು ಅಥವಾ ವರ್ಗಾವಣೆಯಾದರೂ ಆ ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳು ಬರುವ ವೇಳೆಗೆ ಕೆಲವು ತಿಂಗಳುಗಳೇ ಬೇಕಾಗುತ್ತದೆ. ಕೆಲವು ಪ್ರಭಾರಿ ಅಧಿಕಾರಿಗಳನ್ನು ನೇಮಕ ಮಾಡಿದರೂ ಸಹ ಸಾರ್ವಜನಿಕ ದೂರುಗಳನ್ನು ಬಗೆಹರಿಸುವವರು ಕಡಿಮೆ. ಇನ್ನು ಆ ಕಚೇರಿಯ ಸಿಬ್ಬಂದಿ ವರ್ಗ ಅಂತೂ ಸಾರ್ವಜನಿಕರ ಕುಂದುಕೊರತೆಗಳನ್ನು ನೀಗಿಸಲು ವಿಫಲರಾಗಿ ಮೊಬೈಲ್ನಲ್ಲಿ ನಿರತರಾಗಿ ಸಮಯ ಕಳೆದು ಹೋಗುತ್ತಾರೆ ಎನ್ನುವುದಕ್ಕೆ ಸಾಕ್ಷಿ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿಯಾಗಿರುತ್ತದೆ. ಯಾರೇ ಸಾರ್ವಜನಿಕರು ಮತ್ತು ಗುತ್ತಿಗೆದಾರರು ತಮ್ಮ ದೂರುಗಳಿಗೆ ಉತ್ತರ ಸಿಗದೆ ಹಿಂತಿರುಗುತ್ತಾರೆ. ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಈ ತಾಲೂಕಿನ ಆಡಳಿತ ಕಚೇರಿಗಳಿಗೆ ಆದಷ್ಟು ಬೇಗ ಅಧಿಕಾರಿಗಳನ್ನು ನೇಮಿಸಿ ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಮತ್ತು ನಿಮ್ಮ ಕನಸಿನ ಮುಳಬಾಗಿಲು ತಾಲೂಕಿಗೆ ಅಭಿವೃದ್ಧಿ ವೇಗ ಹೆಚ್ಚಿಸಲು ಪ್ರಯತ್ನ ಮಾಡಬೇಕೆಂಬ ಮುಳಬಾಗಿಲು ಸಾರ್ವಜನಿಕರ ಮನವಿಯಾಗಿದೆ. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.